ನಮಸ್ಕಾರ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಒಂದು ಇಂಟ್ರೆಸ್ಟಿಂಗ್ ವಿಚಾರದ ಬಗ್ಗೆ ಇವತ್ತು ಒಂದಷ್ಟು ಮಾಹಿತಿ ಕೊಡೋಣ ಅಂತ. ಒಬ್ಬ ಯುವಕ ಮೊಬೈಲ್ ವಿಡಿಯೋ ಮಾಡಿ ಲಕ್ಷ ಲಕ್ಷ ರೂಪಾಯಿ ಗಳಿಸ್ತಾನೆ ಅಂತಂದ್ರೆ ಅದು ಯಾವ ರೀತಿಯ ಆರ್ಥಿಕತೆ? ಒಬ್ಬ ಕಲಾವಿದ ತನ್ನ ಕಲೆಯಿಂದ ವಿದೇಶದಲ್ಲೂ ಕೂಡ ಹೆಸರು ಮಾಡ್ತಾನೆ, ಹಣ ಗಳಿಸ್ತಾನೆ ಅಂತಂದ್ರೆ ಅದು ಯಾವ ರೀತಿಯಾದಂಥ ವ್ಯವಸ್ಥೆ? ಇದಕ್ಕೆಲ್ಲ ಉತ್ತರ ಏನ್ ಗೊತ್ತಾ? ಅದು Orange Economy ಅನ್ನೋದು. ಸರಳವಾಗಿ ಹೇಳ್ಬೇಕು ಅಂತ ಅಂದ್ರೆ ಈ Orange Economy ಅಂದ್ರೆ ಏನ್ ಗೊತ್ತಾ? ಭಾರತದಲ್ಲಿ ಇದರ ಪಾತ್ರ ಯಾವ ರೀತಿಯಾಗಿದೆ? ಇದು ಭಾರತದ ಭವಿಷ್ಯ ಆಗಬಹುದಾ? ಇದೆಲ್ಲದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾಹಿತಿ ಇದೆ. ಇಲ್ಲಿ ಗ್ರೀನ್ ಎಕಾನಮಿ ಹಾಗೆ ಡಿಜಿಟಲ್ ಆರ್ಥಿಕತೆ ಬಗ್ಗೆ ನೀವು ತುಂಬಾ ಸಲ ಕೇಳಿರ್ತೀರಾ. ಆದ್ರೆ ನೀವು ಯಾವಾಗ್ಲಾದ್ರೂ Orange Economy ಬಗ್ಗೆ ಕೇಳಿದ್ದೀರಾ? ಇದು ಯಾವುದೋ ಹಣ್ಣು ಅಥವಾ ಬಣ್ಣದ ವಿಚಾರ ಅಲ್ಲ, ಬದಲಿಗೆ ಕಲೆ, ಸಂಸ್ಕೃತಿ, ಸೃಜನಶೀಲತೆ ಮತ್ತು ವಿಷಯವನ್ನ ಸಂಪೂರ್ಣವಾಗಿ ಅವಲಂಬಿಸಿರೋ ಹೊಸ ರೀತಿಯ ಆರ್ಥಿಕತೆಯಾಗಿದೆ. ರೀಸೆಂಟ್ ಆಗಿ ಪ್ರಧಾನಿ ನರೇಂದ್ರ ಮೋದಿಯವರು ಅಭಿವೃದ್ಧಿಶೀಲ ಭಾರತ ಯುವ ನಾಯಕರ ಸಂವಾದ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಹಾಗೆ ಭಾರತದಲ್ಲಿ ಇದು ವೇಗವಾಗಿ ಬೆಳೀತಾ ಇದೆ ಅನ್ನೋದನ್ನು ಕೂಡ ಎಕ್ಸ್ಪ್ಲೈನ್ ಮಾಡಿದರು. ಆರೆಂಜ್ ಆರ್ಥಿಕತೆ ಮೂರು ಮುಖ್ಯ ವಿಚಾರಗಳನ್ನ ಒಳಗೊಂಡಿದೆ: ವಿಷಯ, ಸೃಜನಶೀಲತೆ ಮತ್ತು ಸಂಸ್ಕೃತಿ ಅಂತ ಮೋದಿಯವರೇ ಹೇಳಿದ್ರು. ಇದು ಆರೆಂಜ್ ಆರ್ಥಿಕತೆಯ ಮೂಲ ಅಂತಾನು ಹೇಳಿದ್ರು. ಭಾರತ ಈಗ ಮಾಧ್ಯಮ, ಚಲನಚಿತ್ರ, ಗೇಮಿಂಗ್, ಸಂಗೀತ, ಡಿಜಿಟಲ್ ವಿಷಯ ಹಾಗೆ we are X R ನಂತಹ ಕ್ಷೇತ್ರಗಳಲ್ಲಿ ಜಾಗತಿಕ ಕೇಂದ್ರವಾಗ್ತಾ ಇದೆ. ಡಿಜಿಟಲ್ ಇಂಡಿಯಾ ಸೃಜನಶೀಲತೆ ಹಾಗೆ ಸಾಂಸ್ಕೃತಿಕ ಅನ್ವೇಷಣೆಗಳಿಗೆ ಹೊಸ ಅವಕಾಶಗಳನ್ನ ಸೃಷ್ಟಿ ಮಾಡ್ತಾ ಇದೆ ಅಂತ ಹೇಳ್ಕೊಂಡ್ರು.
भारत आज Orange Economy यानी कल्चर, कंटेंट और Creativity का अभूतपूर्व विकास होते देख रहा है। Bharat media, film, gaming, music, digital talent, V R, X R जैसे क्षेत्रों में एक बड़ा ग्लोबल सेंटर बन रहा है।
ಯುವ ಜನರು ಈ ಕ್ಷೇತ್ರಗಳಲ್ಲಿ ಹೊಸತನವನ್ನ ಕಂಡುಕೊಳ್ತಾ ಇದ್ದಾರೆ. ಇಲ್ಲಿ ಮನೆಯಲ್ಲಿತ್ಕೊಂಡೇ ಉದ್ಯೋಗ ಮಾಡಬಹುದಾದಂತ ಅವಕಾಶಗಳನ್ನ ಜಾಸ್ತಿ ಮಾಡ್ತಾ ಇದೆ, ಹಾಗೆ ಭಾರತವನ್ನ ಜಾಗತಿಕ ನಾಯಕನನ್ನಾಗಿ ಮಾಡ್ತಾ ಇದೆ ಅಂತ ಹೇಳಿದ್ರು. ಈಗ ರಾಮಾಯಣ ಮತ್ತು ಮಹಾಭಾರತದಂತಹ ನಮ್ಮ ಪ್ರಾಚೀನ ಕಥೆಗಳು ಅಗಾಧವಾಗಿದೆ ಅಂತಾನು ಯುವಕರಿಗೆ ಮೋದಿ ಅವರು ಹೇಳಿದ್ರು. ನಾವು ಅವರನ್ನ ಆಟದ ಜಗತ್ತಿಗೆ ಕೊಂಡೊಯ್ಯಬಹುದೇ ಅನ್ನೋದು ಪ್ರಶ್ನೆ. ಇದು ನಮ್ಮ ಸಂಸ್ಕೃತಿಯನ್ನ ವಿಶ್ವದಾದ್ಯಂತ ಹರಡುತ್ತೆ, ಹಾಗೆ ಆರ್ಥಿಕತೆಯನ್ನ ಸ್ಟ್ರಾಂಗ್ ಮಾಡುತ್ತೆ ಅಂತ ಹೇಳಿದ್ರು. ಹಾಗೆ ಯುವಕರು ರಿಸ್ಕ್ ತೆಗೆದುಕೊಳ್ಳೋದಕ್ಕೆ ಹೆದರಬಾರ್ದು ಅಂತಾನು ಹೇಳಿದ್ರು. ಸರ್ಕಾರ ಅವರ ಜೊತೆ ಯಾವಾಗ್ಲೂ ಇದ್ದೇ ಇರುತ್ತೆ ಅನ್ನೋ ಆತ್ಮವಿಶ್ವಾಸದ ಮಾತುಗಳನ್ನ ಕೂಡ ಆಡಿದ್ರು.
कहानियां हैं, कहानी किससे है? रामायण है, महाभारत है, बहुत कुछ है। क्या हम उसमें गेमिंग की दुनिया में ले जा सकते हैं इन चीजों को? पूरी दुनिया में गेमिंग एक बहुत बड़ा मार्केट है, बहुत बड़ी इकोनॉमी है। हम अपनी माइथोलॉजी की कथाओं को लेकर के भी गेमिंग की दुनिया में नए नए खेल ले जा सकते हैं। हमारे हनुमान जी पूरी दुनिया की गेमिंग को चला सकते हैं।
ಕಳೆದ ಹತ್ತು ವರ್ಷಗಳಲ್ಲಿ ಸುಧಾರಣೆಗಳ ವೇಗ ಜಾಸ್ತಿ ಆಗ್ತಾ ಇದೆ, ಯುವಶಕ್ತಿ ಇದರ ಹೃದಯ ಭಾಗದಲ್ಲಿದೆ ಅಂತಾನು ಹೇಳಿದ್ರು. ಈ Orange Economy ಬಗ್ಗೆ ಹೇಳೋದಾದ್ರೆ ಸರಳ ಭಾಷೆಯಲ್ಲಿ Orange Economy ಅಂತಂದ್ರೆ ಮಾನವನ ಕಲ್ಪನೆ, Creativity, ಸಂಸ್ಕೃತಿಯಿಂದ ಹಣ ಗಳಿಸೋದು, ಅಂದ್ರೆ ಅದರಿಂದ ಸೃಷ್ಟಿಯಾಗುವಂತಹ ಆರ್ಥಿಕತೆ ಅಂತ. ಇಲ್ಲಿ ಫ್ಯಾಕ್ಟ್ರಿ ಮುಖ್ಯ ಅಲ್ಲ, ಯಂತ್ರ ಮುಖ್ಯ ಅಲ್ಲ, ಐಡಿಯಾ ಮುಖ್ಯ ಆಗಿರುತ್ತೆ. ಸೊ ಇದ್ರಲ್ಲಿ ಏನೆಲ್ಲ ಬರುತ್ತೆ ಅಂದ್ರೆ cinema, O T T, web series, Sangeetha, podcast, YouTube, Instagram content, gaming, animation, fashion design, ಬರವಣಿಗೆ, ಕಥೆಗಳು, ಪುಸ್ತಕ, ಅಂದ್ರೆ ಕಲೆಯೇ ಉದ್ಯಮ ಅಂತ. Creativity ಯೇ ಇದಕ್ಕೆ ಬಂಡವಾಳ. ಯಾಕೆ ಇದಕ್ಕೆ ಆರೆಂಜ್ ಅನ್ನೋ ಹೆಸರು, ಗ್ರೀನ್, ಬ್ಲೂ, ವೈಟ್ ಯಾಕಿಲ್ಲ? ಸಹಜವಾಗೇ ಬರುವಂತ ಪ್ರಶ್ನೆ ಇದು. ಆರೆಂಜ್ ಅಂದ್ರೆ ಶಕ್ತಿ, ಉತ್ಸಾಹ, ಸೃಜನಶೀಲತೆ, ಸಂಸ್ಕೃತಿಯ ಸಂಕೇತವಾಗುತ್ತೆ. ಹಣಕ್ಕೆ ಮಾತ್ರ ಅಲ್ಲ, ನಮ್ಮ ಸಂಸ್ಕೃತಿ, ಭಾಷೆ, ಗುರುತಿಗೂ ಕೂಡ ಸಂಬಂಧಪಟ್ಟಿದೆ. ಅದಕ್ಕೆ ಇದನ್ನ Orange Economy ಅಂತ ಕರೆಯೋದು. ಇನ್ನು ಹಳೆಯ ಆರ್ಥಿಕತೆ ವರ್ಸಸ್ ಹೊಸ ಆರ್ಥಿಕತೆ ಅಂತ ನೋಡೋದಾದ್ರೆ, ಒಂದು ಕಾಲದಲ್ಲಿ ಕೃಷಿ ಆರ್ಥಿಕತೆ, ನಂತರ ಕೈಗಾರಿಕಾ ಆರ್ಥಿಕತೆ, ನಂತರ ಸೇವಾ ಆರ್ಥಿಕತೆ. ಆದ್ರೆ ಇವತ್ತು ಐಡಿಯಾ ಬೇಸ್ಡ್ ಎಕಾನಮಿ ಒಂದು ಎಕ್ಸಾಂಪಲ್ ಅಂತ ಹೇಳೋದಾದ್ರೆ, ಯೂಟ್ಯೂಬರ್ ಭೂಮಿ ಖರೀದಿ ಮಾಡೋದಿಲ್ಲ, ಕಾರ್ಖಾನೆಯನ್ನ ಕಟ್ಟಿಲ್ಲ, ಕಾರ್ಮಿಕರನ್ನ ಇಟ್ಕೊಂಡಿಲ್ಲ, ಆದ್ರೆ ತಿಂಗಳಿಗೆ ಲಕ್ಷ ಲಕ್ಷ ಗಳಿಸ್ತಾನೆ. ಅವನ ಕಾರ್ಖಾನೆ ಏನು ಅಂತ ಅಂದ್ರೆ ಅವನ ತಲೆಯೇ ಕಾರ್ಖಾನೆ ಅಂತ. ಇದನ್ನೇ Orange Economy ಅಂತ ಹೇಳೋದು. ಜಗತ್ತಲ್ಲಿ Orange Economy ಶಕ್ತಿ ಬಗ್ಗೆ ಒಂದು ದೊಡ್ಡ ದೊಡ್ಡ ಉದಾಹರಣೆಗಳನ್ನ ಕೊಡೋದಾದ್ರೆ Hollywood, Netflix, Disney, K pop industry, ಹೀಗೆ ಇನ್ನೂ ಅನೇಕ ಇವೆ. ಅಂದ್ರೆ ಇಲ್ಲಿ ಸಂಸ್ಕೃತಿಯೇ ವಿದೇಶಿ ವಿನಿಮಯ ತರೋ ಶಕ್ತಿ ಅಂತ ಕರೆಸ್ಕೊಳ್ಳುತ್ತೆ. ಭಾರತದ ಸ್ಥಿತಿ ಹೇಗಿದೆ ಅಂತ ಹೇಳೋದಾದ್ರೆ, ಭಾರತಕ್ಕಿರೋ ದೊಡ್ಡ ಶಕ್ತಿ ಏನ್ ಗೊತ್ತಾ? ಯುವ ಜನಸಂಖ್ಯೆ, ಸಾವಿರಾರು ಕಥೆಗಳು, ಭಾಷೆಗಳ ವೈವಿಧ್ಯತೆ, ಸಂಸ್ಕೃತಿಯ ಶ್ರೀಮಂತಿಕೆ. ಒಬ್ಬ ಹಳ್ಳಿ ಕಲಾವಿದ ಮೊಬೈಲ್ ಹಿಡ್ಕೊಂಡು ವಿದೇಶದ ಮಾರುಕಟ್ಟೆಗೆ ತಲುಪ್ತಾನೆ ಅಂತ ಅಂದ್ರೆ ಇದು Orange Economy ಎಷ್ಟು ವೇಗವಾಗಿ ಬೆಳೆಯುತ್ತೆ ಅನ್ನೋದನ್ನ ಸೂಚಿಸುತ್ತೆ. ಆದ್ರೆ ಸಮಸ್ಯೆ ಏನ್ ಗೊತ್ತಾ? ಇಲ್ಲಿ ಒಂದು ಸತ್ಯ ಮಾತ್ರ ಅರ್ಥ ಮಾಡ್ಕೊಳ್ಬೇಕು, ಭಾರತದಲ್ಲಿ ಟ್ಯಾಲೆಂಟ್ ಇದೆ, ಆದ್ರೆ ಸಿಸ್ಟಮ್ ಸಪೋರ್ಟ್ ತುಂಬಾ ಕಮ್ಮಿ. ಕ್ರಿಯೇಟರ್ಗಳಿಗೆ ಸೋಷಿಯಲ್ ಸೆಕ್ಯೂರಿಟಿ ಇಲ್ಲ, ಕಾಪಿರೈಟ್ ಅರಿವು ಕಮ್ಮಿ ಇದೆ, ಗ್ರಾಮೀಣ ಕಲಾವಿದರಿಗೆ ಮಾರ್ಕೆಟ್ ಇಲ್ಲ, ಶಿಕ್ಷಣದಲ್ಲಿ Creativity ಗೆ ಆದ್ಯತೆ ಇಲ್ಲ. ಅಂದ್ರೆ ಅವಕಾಶ ಇದೆ, ಆದ್ರೆ ಮಾರ್ಗ ಅನ್ನೋದು ಸ್ಪಷ್ಟವಾಗಿಲ್ಲ ಅಂತ. ಈ ಟ್ರೆಡಿಷನಲ್ ಎಕಾನಮಿ ಜೊತೆ ಕಂಪೇರ್ ಮಾಡಿದ್ರೆ, ಟ್ರೆಡಿಷನಲ್ ಎಕಾನಮಿ ಅಂತಂದ್ರೆ ಹೆಚ್ಚು ಬಂಡವಾಳವನ್ನ ಹಾಕ್ಬೇಕು, ಹಾಗೆ ಗ್ರೋತ್ ಮಾತ್ರ ತುಂಬಾ ನಿಧಾನ, ಸೀಮಿತವಾದಂತ ಉದ್ಯೋಗ. ಆದ್ರೆ ಈ ಆರೆಂಜ್ ಎಕಾನಮಿಯಲ್ಲಿ ಯಾವ ರೀತಿ ಅಂತಂದ್ರೆ ಕಡಿಮೆ ಬಂಡವಾಳ, ವೇಗವಾದಂತ ಬೆಳವಣಿಗೆ ಇರುತ್ತೆ, ಹಾಗೆ ಅನೇಕ ಅವಕಾಶಗಳು ಕೂಡ ಅದರಲ್ಲೇ ಸಿಗುತ್ತೆ. ಸೊ ಅದಕ್ಕೇನೆ ಇದು ಯುವ ಜನರಿಗೆ ತುಂಬಾನೇ ಅಟ್ರಾಕ್ಟ್ ಮಾಡ್ತಾ ಇರೋದು. ಸೊ ಭಾರತದ ಭವಿಷ್ಯ ಈ ಆರೆಂಜ್ ಎಕಾನಮಿಯಲ್ಲಿ ಇದೆಯಾ ಅನ್ನೋ ಪ್ರಶ್ನೆ ಕೂಡ ಕ್ರಿಯೇಟ್ ಆದ್ರೆ, ಇಲ್ಲಿ ಮೊದಲೇ ಹೇಳ್ದ ಹಾಗೆ ಮನರಂಜನೆ ಮಾತ್ರ ಅಲ್ಲ, ಅದು ಉದ್ಯೋಗ, ಸಂಸ್ಕೃತಿ ಮತ್ತೆ ಆರ್ಥಿಕ ಶಕ್ತಿಯಾಗಿರುತ್ತೆ. ಸೊ ಭಾರತ ಮುಂದಿನ ದಿನಗಳಲ್ಲಿ ಇಂಡಸ್ಟ್ರಿಯಲ್ ಎಕಾನಮಿ ಹಾಗೆ Orange Economy ಎರಡನ್ನೂ ಕೂಡ ಬ್ಯಾಲೆನ್ಸ್ ಮಾಡಬೇಕು. ಸರ್ಕಾರ ಕೂಡ ಇದನ್ನ ಬೆಂಬಲಿಸುತ್ತೆ ಅಂತ ಮೋದಿಯವರು ಕೂಡ ಹೇಳ್ಕೊಂಡಿದ್ದಾರೆ. ಅಂದ್ರೆ Orange Economy ನಮ್ಮ ದೇಶದಲ್ಲಿ ಒಂದು ಒಳ್ಳೆಯ ಬೆಳವಣಿಗೆಯಾಗಿ ಕಾಣಿಸ್ಕೊಳ್ತಾ ಇದೆ ಅನ್ನೋದಾದ್ರೆ ಸಪೋರ್ಟಿವ್ ಆಗಿ ಸರ್ಕಾರ ಕೂಡ ಇರುತ್ತೆ ಅಂತ ಅಂದ್ರೆ ಇನ್ನು ಮುಂದೆ ಈ ಕ್ಷೇತ್ರದಲ್ಲಿ ಒಂದಷ್ಟು ಅಭಿವೃದ್ಧಿ ಆಗೇ ಆಗುತ್ತೆ ಅಂತ ಒಂದಷ್ಟು ಆತ್ಮವಿಶ್ವಾಸದಿಂದ ಹೇಳ್ಬಹುದು. ಯುವಕರು ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಭಾರತ ಬಲಿಷ್ಠವಾಗತ್ತೆ. ವಿಶ್ವಸಂಸ್ಥೆಯ ಹದಿನೇಳು ಸುಸ್ಥಿರ ಅಭಿವೃದ್ಧಿ ಗುರಿಗಳಲ್ಲಿ ಕಲೆ ಅಥವಾ ಸಂಸ್ಕೃತಿಯನ್ನ ನೇರವಾಗಿ ಉಲ್ಲೇಖ ಮಾಡದೇ ಇದ್ರೂ ಈ ಆರೆಂಜ್ ಆರ್ಥಿಕತೆ ಪ್ರತಿಯೊಂದು ಗುರಿಗೂ ಗಮನಾರ್ಹವಾಗಿ ಕೊಡುಗೆಯನ್ನ ಕೊಡುತ್ತೆ. ಆರೆಂಜ್ ಆರ್ಥಿಕತೆ ಕೇವಲ ಕಲೆ ಅಥವಾ ಮನರಂಜನೆಯಲ್ಲ, ಭವಿಷ್ಯದ ಆರ್ಥಿಕತೆಯಾಗಿದೆ. ಇದು ಜನರನ್ನ ಕನೆಕ್ಟ್ ಮಾಡುತ್ತೆ, ಉದ್ಯೋಗಗಳನ್ನ ಕ್ರಿಯೇಟ್ ಮಾಡುತ್ತೆ, ಹಾಗೆ ಶಾಂತಿ ಸಂದೇಶವನ್ನು ಕೂಡ ಹರಡುತ್ತೆ. ಕಲೆ ಕೇವಲ ಒಂದು ಪ್ರದರ್ಶನ ಮಾತ್ರ ಅಲ್ಲ, ಬದಲಿಗೆ ಒಂದು ಮಹತ್ವದ ಸಾಮಾಜಿಕ ಹಾಗೆ ಆರ್ಥಿಕ ಶಕ್ತಿ ಅನ್ನೋದನ್ನ ಈ Orange Economy ಅನ್ನೋದು ಸಾಬೀತುಪಡಿಸುತ್ತೆ ಅಂತಾನೆ ಹೇಳಲಾಗ್ತಾ ಇದೆ.